ಬನ್ನಿ ಗೆಳೆಯರೇ, ಈ ದಿನ ನಾವು ಶಿವಮೊಗ್ಗದ ಹೊಳೆಹೊನ್ನೂರು ಹತ್ತಿರ ಇರುವ ಕೈಮರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಕೈಮರ ಕ್ಷೇತ್ರದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುವ ಅಂಗಡಿಗಳು ಅವರ ಸಮಸ್ಯೆಯನ್ನು ಕೇಳಿಕೊಂಡು ಬರೋಣ ಬನ್ನಿ. ಅವರು ಎಷ್ಟು ವರ್ಷದಿಂದ ಸಮಸ್ಯೆಗಳು ನರಳುತ್ತಿದ್ದಾರೆ ಕೇಳೋಣ.
ಅಮ್ಮ ನಮಸ್ತೆ. ಅಮ್ಮ, ವ್ಯಾಪಾರ ಮಾಡ್ತಿದ್ದೀರಾ ಹೊಳೆಹೊನ್ನೂರು ಹತ್ತಿರ ಕೈಮರ ಹತ್ತಿರ. ಅಮ್ಮ, ವ್ಯಾಪಾರ ಎಲ್ಲ ಹೇಗಿದೆ ಅಮ್ಮ ಇಲ್ಲಿ? ಹೂವು
ವ್ಯಾಪಾರ ಶ್ರಾವಣ ಅನ್ನೋಣ ವ್ಯಾಪಾರನೇ ಡಲ್ ರೀ ಸರ್.
ಶ್ರಾವಣ ವ್ಯಾಪಾರ ಡಲ್ ಆಗಿದೆ.
ಹಾಂ, ಡಲ್ ಆಗಿದೆ, ತುಂಬ ಡಲ್ ಆಗಿದೆ.
ಓಕೆ ಅಮ್ಮ, ಈ ಹೂವು ಎಲ್ಲ ಎಲ್ಲಿಂದ ತರ್ತೀರಮ್ಮ ಇದು?
ಚಿತ್ರದುರ್ಗ.
ಚಿತ್ರದುರ್ಗ. ಅಲ್ಲಿಂದ ತಗೊಬಂದು ಇಲ್ಲಿ ಮಾರ್ತೀರಾ?
ಹೌದು, ಇಲ್ಲಿಂದ ತಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ.
ಅಲ್ಲಮ್ಮ, ಅಲ್ಲಿಂದ ಕಾಸ್ಟು ಅಂದರೆ ಓಡಾಡೋ ಚಾರ್ಜಿಂಗೇ ಆಗುತ್ತಲ್ಲಮ್ಮ.
ಇಲ್ಲ, ಬಸ್ಸಿಗೆ ಹಾಕಿ ಕಳಿಸ್ತಾರೆ ಬಸ್ಸು.
ಬಸ್ಸಿಗೆ ಹಾಕಿ ಕಳಿಸ್ತಾರಾ?
50 ರೂಪಾಯಿ ಬಸ್ಸು ಚಾರ್ಜ್ ಹಾಕ್ತಾರೆ.
ಗ್ರಾಹಕರೆಲ್ಲ ಹೇಗೆ ತಗೊಂತಾರಮ್ಮ ಇಲ್ಲಿ? ಈಗ ಜನಗಳು ಹೇಗೆ ಬರ್ತಾರೆ ಅಂತ ಕೇಳಿದೆ ಅಮ್ಮ.
ಜನಗಳು ಬರ್ತಾರೆ, ಬಂದು ತಗೊಳ್ತಾರೆ.
ಹ್ಞೂ.
ಭಾಳ ಚರ್ಚೆ ಮಾಡ್ತಾರೆ, ಭಾಳ ಚರ್ಚೆ ಮಾಡ್ತಾರೆ. ಅಲ್ಲಿ ರೇಟೇ ಇಲ್ಲ ಶಿವಮೊಗ್ಗದಲ್ಲಿ, ದುರ್ಗದಲ್ಲಿ, ಇಲ್ಲಿ ರೇಟ್ ಹೇಳ್ತಿರಲ್ಲ.
ಶಿವಮೊಗ್ಗದಲ್ಲಿ ಹೂವಿನ ವ್ಯಾಪಾರ ರೇಟ್ ಇಲ್ಲ ಅಂತ ಅಂದು ಇಲ್ಲಿ ಚರ್ಚೆ ಮಾಡಿ ತಗೊಂಡು ಹೋಗ್ತಾರೆ.
ಹ್ಞೂ, ನಮಗೆ ಚರ್ಚೆ ಮಾಡ್ತಾರೆ. ಹೌದು.
ವ್ಯಾಪಾರದಲ್ಲಿ ತುಂಬ ಇರುಸು ಮುರುಸು ಆಗಿದೆ ಅಮ್ಮ.
ಹಾಂ, ಹೌದು.
ಓಕೆ, ಈಗ ರಾಜ್ಯ ಸರ್ಕಾರದಿಂದ ಆಗಲಿ ಕೇಂದ್ರ ಸರ್ಕಾರದಿಂದಲಿ ವ್ಯಾಪಾರಸ್ಥರಿಗೆ ಏನಾದರೂ ಒಂದು ಪರಿಹಾರ ಏನಾದ್ರು ಕೊಡ್ತಾ ಇತ್ತಾನಮ್ಮ?
ಹ್ಞೂ. ಇಲ್ಲ ಸರ್, ನಮಗೆ ಏನೇನು ಕೊಟ್ಟಿಲ್ಲ ಇನ್ನು. ಇಲ್ಲಿ ತನಕ ನಾವು ಏನು ತಗೊಂಡೇ ಇಲ್ಲ.
ಏನಿನ್ನ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಏನು ಪರಿಹಾರ ಕೊಟ್ಟಿಲ್ಲ, ಏನು ತಗೊಂಡಿಲ್ಲ.
ಏನು ನಾವು ತಗೊಂಡಿಲ್ಲ ಇಲ್ಲಿ ತನಕನೂ, ಏನು ತಗೊಂಡಿಲ್ಲ.
ಹಾಗೆ ಅಮ್ಮ, ಈಗ 2000 ರೂಪಾಯಿ ರಾಜ್ಯ ಸರ್ಕಾರ ಅನುದಾನ ಅಂತ ಬಿಟ್ಟಿದೆ ಗೃಹಲಕ್ಷ್ಮಿ, ಅದೇನಾರು ತಗೊಂತೀರಮ್ಮ?
ಹ್ಞೂ ಹ್ಞೂ. ಅದು ಬರ್ತಾ ಇದೆ ನಮಗೆ.
ಆ ಗೃಹಲಕ್ಷ್ಮಿ
ಅದರಲ್ಲೂ ಒಂದು 3-4 ತಿಂಗಳು ಬಂದಿಲ್ಲ.
ಹಾಂ.
ಅದೇ ಯಾಕು ಅಂತ ಗೊತ್ತಾಗಲಿಲ್ಲ ನಮಗೂ, ಯಾಕೆ ಅಂತ ಗೊತ್ತಾಗಲಿಲ್ಲ.
ಹ್ಞೂ. 3-4 ತಿಂಗಳು ಬಂದಿಲ್ಲ ಒಟ್ಟು.
ಹೌದು ಹೌದು.
ಆ ದುಡ್ಡೆಲ್ಲ ಈಗ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರುತ್ತಾ ಏನೋ?
ನಮ್ಮ ಅಕೌಂಟಿಗೆ ಬರುತ್ತೆ.
ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರುತ್ತಾ?
ಹಾಂ, ಹೌದೌದು, ನಮ್ಮ ಅಕೌಂಟಿಗೆ ಬರುತ್ತೆ.
ಹ್ಞೂ, ಆಯ್ತಮ್ಮ. ಹಾಗೆ ಅಮ್ಮ, ಇಲ್ಲಿಂದ ಹೊಳೆನೂರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಅಲ್ಲಕ್ಕ, 10 ಕಿಲೋಮೀಟ್ರ್ ಆಗುತ್ತೆ.
8 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಆಗುತ್ತಾ? ಓಕೆ ಅಮ್ಮ.
ಹಾಂ.
ಹಾಗೆ ಈಗ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಮ್ಮ ಹೂವಿನಲ್ಲಿ?
ನಾವು ಈಗ ಒಂದು 15 ವರ್ಷದಿಂದ ವ್ಯಾಪಾರ ಮಾಡ್ತೀವಿ.
15 ವರ್ಷದಿಂದ ವ್ಯಾಪಾರ. ಹೂವು ಎಲ್ಲ ಹೇಗೆ ತಂತಾರಮ್ಮ ಇಲ್ಲಿ?
ಇಲ್ಲೆಲ್ಲ ಅದೇ ನಾವು 100 ರೂಪಾಯಿ ಮಾರಿ ಹೇಳಿದ್ರೆ ಈಗ ಶ್ರಾವಣದಲ್ಲಿ ಅವ್ರು ಕೇಳತ್ತಾರೆ, 50 60 ಕೇಳ್ತಾರೆ.
ಗ್ರಾಹಕರು ಕಸ್ಟಮರ್ ಹೇಗೆ ಕೇಳ್ತಾರೋ ಹಾಗೆ ಕೊಡ್ತಾಯಿದ್ದೀರಾ?
ಕೊಡ್ತಾ ಇದೀವಿ. ಏನು ಮಾಡೋದು ಮತ್ತೆ, ಇಲ್ಲ ಅಂದ್ರೆ ವ್ಯಾಪಾರ ಇಲ್ಲಲ್ಲ.
ಹ್ಞೂ, ಹೌದಮ್ಮ, ಹೌದು.
ಹ್ಞೂ.
ತುಂಬಾ ಕಷ್ಟ ಆಗುತ್ತೆ ವ್ಯಾಪಾರದಲ್ಲಿ.
ಹೌದು, ಕಷ್ಟ ಅಂದರೆ ತುಂಬಾ ಕಷ್ಟ ಆಗುತ್ತೆ.
ಒಂದು ದಿವಸ ವ್ಯಾಪಾರ ಆಗುತ್ತೆ, ಒಂದು ದಿವಸ ವ್ಯಾಪಾರ ಆಗಲ್ಲ.
ಇವತ್ತು ವ್ಯಾಪಾರನೇ ಇಲ್ಲ.
ಇವತ್ತು ವ್ಯಾಪಾರನೇ ಇಲ್ಲ ಪಾಪ.
ಹಾಂ,
ಜೀವನ ಹೇಗೆ, ಹೊಟ್ಟೆಪಾಡು ಹೇಗೆ ಮಾಡೋದು?
ಏನು ಮಾಡೋದು? ಹ್ಞೂ, ತುಂಬ ಕಷ್ಟ ಇದೆ ನಮ್ಮದು ಮಾಡ್ಬೇಕಾದ್ರೆ, ಈಗ ಜೀವನ ಮಾಡ್ಬೇಕಂದ್ರೆ. ನಾವು ಸಾಲ ಮಾಡ್ಕೊಂಡಿದ್ದೀವಿ, ಮನೇಲಿ ಗಂಡು ಮಕ್ಕಳಿಲ್ಲ.
ಹ್ಞೂ. ಹಾಂ. ಹ್ಞೂ.
ಸಾಲ ತೀರ್ಸೋದೇ ತುಂಬ ಕಷ್ಟ ಆಗಿದೆ. ಇದರಲ್ಲಿ ವ್ಯಾಪಾರ ಹಿಂಗಾದರೆ ಹೆಂಗೆ?
ಈ ಆಮ.
ಆಸ್ತಿ ಇಲ್ಲ, ಅಡವಿಲ್ಲ ನಮ್ದು, ಎಲ್ಲ ಹೂವಿನಾಗೆ ಜೀವನ. ಯಾವುದೂ ಇಲ್ಲ ನಮ್ಮ ಜಮೀನು ಗಿಮೀನು ಏನೂ ಇಲ್ಲ.
ಆಸ್ತಿ ಜಮೀನು ಏನೂ ಇಲ್ಲ, ಹೂವಿನಲ್ಲೇ ಜೀವನ.
ಏನೂ ಇಲ್ಲ. ಹೌದು.
ಮನುಷ್ಯನ ಜೀವನ ಎಷ್ಟು ವಿಚಿತ್ರ ಅನ್ನೋದು ಇಲ್ಲೇ ಕಾಣ್ತಾ ಇದೆ.
ಹೌದು ಸರ್.
ಏನೂ ಇಲ್ದೇ ಒಂದು ಒಂದು ಉದ್ಯಮ ಸ್ಟಾರ್ಟ್ ಮಾಡಿದ್ದೀರಾ,
ಹಾಂ.
ಚೆನ್ನಾಗಿ ಆಗಲಿ ಅಮ್ಮ. 15 ವರ್ಷದಿಂದ ಮಾಡ್ತಾಯಿದ್ದೀರಂತೆ, ಇನ್ಮೇಲಾದರೂ ಅತಿ ಹೆಚ್ಚಾಗಿ ಗ್ರಾಹಕರು ನನ್ನ ಕಡೆಯಿಂದ ಬರಲಿ, ನಿಮಗೆ ವ್ಯಾಪಾರ ಆಗಲಿ, ಹೂವು ತಗೊಂಡು ಹೋಗಲಿ ಅಂತ ಆಶಿಸ್ತೇನೆ ಅಮ್ಮ.
ಹ್ಞೂ.
ಓಕೆ ಅಮ್ಮ, thanks ಅಮ್ಮ.
Thank you sir, thank you sir, thank you.
ಇದರ ಬಗ್ಗೆ local MLA ಆದವರು ಗಮನ ಹರಿಸಬೇಕೆಂದು ನಮ್ಮಲ್ಲಿ ವಿನಂತಿ.
ಹಾಂ ಅಮ್ಮ, ಹೇಳಿ, ನಿಮ್ಮ ಹೆಸರು?
ಪುಷ್ಪ ಅಂತ ಹೇಳಿ ಸರ್.
ಪುಷ್ಪ ಅಮ್ಮ, ಪುಷ್ಪಾವತಿ. ಓಕೆ ಅಮ್ಮ, ಈ ವ್ಯಾಪಾರ ಮಾಡ್ತಾಯಿದ್ದೀರಾ, ಹೂವಿನ ವ್ಯಾಪಾರ.
ಹೌದು ಸರ್.
ಅಮ್ಮ, ರಾಜ್ಯ ಸರ್ಕಾರದಿಂದ ಅಲ್ಲಿ ಕೇಂದ್ರ ಸರ್ಕಾರದಿಂದ ಏನಾದರೂ ಅನುದಾನ ಸಿಗ್ತೈತಮ್ಮ?
ಏನು ಸಿಕ್ಕಿಲ್ಲ ಸರ್. ನಾವು ಬೀದಿ ಮೇಲೆ ವ್ಯಾಪಾರ ಮಾಡ್ತೀವಿ. ನಮಗೆ ಒಂದು ಯಾವ ಅಂಗಡಿ ವ್ಯವಸ್ಥೆನೂ ಮಾಡಿಕೊಟ್ಟಿಲ್ಲ ಸರ್ ಇಲ್ಲಿ ತನಕನೂ. ಬಂದರ ಹತ್ರ ಎಲ್ಲ ನಾವು ನಮ್ಮ ಶಾರದಾಪುರ ನಾಯ್ಕ ಆಗಿರ್ಬೋದು ಮತ್ತು ಇವರಾಗಿರ್ಬೋದು, ಎಲ್ಲರ ಹತ್ರನೂ ಕೇಳಿದೀವಿ ಸರ್.
ಏ
ನಮಗೆ ಒಂದು ಅಂಗಡಿ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಸರ್.
ಅಮ್ಮ, ಶಾರದಾಪುರ ನಾಯ್ಕ ಶಿವಮೊಗ್ಗ MLA
ಹಾಂ, ಹೌದು ಸರ್.
ಅವರು ಇಲ್ಲಿ ಸೇರ್ತಾರಾ?
ಹಾಂ, ಇಲ್ಲಿ ಸೇರ್ತಾರೆ ಸರ್.
ಹ್ಞೂ.
ನಮಗೇನು ಮಾಡಿಕೊಟ್ಟಿಲ್ಲ. ಅಂಗಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಸರ್. ನಾವು ಏನಾದರೂ ಮಾಡ್ಕೊಳ್ಳೋಕ್ಕೆ. ನಾವು ಇದೇ ಥರ ಎಷ್ಟು ದಿವಸ ಅಂತ ಗಾಳಿ ಮಳೆಯಲ್ಲಿ ಬೀದಿಯಲ್ಲಿ ವ್ಯಾಪಾರ ಮಾಡ್ಬೇಕು ಸರ್?
ಹಾಂ,
ನಮಗೇನಾದ್ರು ವ್ಯವಸ್ಥೆ ಮಾಡಿಕೊಡ್ಬೇಕು.
ಹೌದಮ್ಮ, ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಏನು ಅನುದಾನ ಬರ್ತಾ ಇಲ್ಲ. ಹಾಗೆ ಇಲ್ಲಿನ MLA ಆದಂಥ ಶಾರದಾಪುರ ನಾಯ್ಕ ಅವರು ಇಲ್ಲಿ ನಿಮಗೆ ಏನೇ ಇರಲಿ ತೊಂದರೆಗೆ ಸ್ಪಂದಿಸ್ತಾ ಇಲ್ಲ.
ಹಾಂ. ಹಾಂ, ಹೌದು ಸರ್. ನಮಗೆ ತೊಂದರೆ ಕೊನಿಸ್ತಾ ಇಲ್ಲ. ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟು ನಮಗೆ ಒಂದು ಸ್ಥಾನದಲ್ಲಿ ಕೂರಿಸ್ಬೇಕು ಸರ್. ನಾವು ಇದೇ ಥರ ಎಷ್ಟು ದಿವಸ ಅಂತ ಗಾಳಿ ಮಳೆಯಲ್ಲಿ ನಾವು ಬೀದಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡೋದು ಸರ್?
ಈ ಬೀದಿ ಬದಿ ವ್ಯಾಪಾರದಲ್ಲಿ ಎಷ್ಟು ದಿವಸ ಇರಬೇಕು ಅಂತ ನೀವು ದಿನ ಕಷ್ಟಪಡ್ತೀರಮ್ಮ?
ತುಂಬ ಕಷ್ಟನೇ ಆಗ್ತಾ ಇದೆ ಸರ್, ತುಂಬ ಕಷ್ಟನೇ ಆಗ್ತಾ ಇದೆ ನಮಗೆ.
ಹಾಂ, ಹೇಳಿಮ್ಮ.
ಆದಷ್ಟು ಬೇಗ ನಮಗೆ ಒಂದು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು.
ಇದರ ಬಗ್ಗೆ ರಾಜ್ಯ ಸರ್ಕಾರ ಏನಲ್ಲಿ ಗಮನಕ್ಕೆ ತಂತಿಲ್ಲ.
ಏನು ಗಮನಕ್ಕೆ ತಗೊಂತ ಇಲ್ಲ ಸರ್.
local MLA ಅಮ್ಮ ಶಾರದಾಪುರ ನಾಯ್ಕ ಅಂತಂದ್ರಿ.
ಯಾರು ನಮಗೆ MLA ಇಲ್ಲಿ ತನಕನೂ ತಗೊಂಡಿಲ್ಲ ಸರ್.
ಅವರು
ನೋಡ್ತಾ ಹೋಗಿದಾರೆ. ನಾವು ಹಾರ ಹಾಕಿದೀವಿ ಸರ್ ಅವರಿಗೆ.
ರೋಡ ಹೋದಾಗ ಹಾರ ಹಾಕಿದ್ದೀರ MLA ಅವರಿಗೆ.
ಹಾಕಿದೀವಿ, MLA ಅವರಿಗೆಲ್ಲ ಹಾಕಿದೀವಿ.
ನೋಡಿ, ಆ MLA ಅವರಿಗೆ ಹಾರ ಹಾಕಿದರು ಅವರಿಗೆ ಉಪಕಾರ ಇಲ್ಲ ಅನ್ನೋ ಮಟ್ಟಿಗೆ ಆಯ್ತು ಈ ರಾಜ್ಯ ಸರ್ಕಾರದಲ್ಲಿ.
ಹಾಕಿದೀವಿ. ಇಲ್ಲಿ ತನಕ ಯಾರು ಗಮನಕ್ಕೆ ತಗೊಂಡಿಲ್ಲ ಸರ್ ನಮ್ಮನ್ನ.
ಒಬ್ಬರು ಗಮನಕ್ಕೆ ತಗೊಂಡಿಲ್ಲ.
ಹೌದು ಸರ್.
ತುಂಬ ಕಷ್ಟಪಡ್ತಾ ಇದ್ದೀರಮ್ಮ.
ಹೌದು ಸರ್, ತುಂಬಾ ಕಷ್ಟಪಡ್ತಾ ಇದೀವಿ. ನಮಗೆ ಏನಾರ ಒಂದು ವ್ಯವಸ್ಥೆ ಆದಷ್ಟು ಬೇಗ ಅವರು ಹೊಂದಿಸ್ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್ ಅವ್ರ ಹತ್ರ.
ಆದಷ್ಟು ಬೇಗ ಒಂದು ವ್ಯವಸ್ಥೆ ಸ್ಪಂದಿಸಬೇಕು ಇಲ್ಲಿನ local MLA.
ಹಾಂ, ಹೌದು ಸರ್. ಹೌದು ಸರ್.
ರಾಜ್ಯ ಸರ್ಕಾರಕ್ಕೆ ಗಮನ ಮುಟ್ಟಬೇಕು ಎಂದು ನಿಮ್ಮ ಆಶಯ.
ಹೌದು ಸರ್.
ಅಮ್ಮ, ನೀವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀರಮ್ಮ?
ಒಂದು 25 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ ನಾನು.
ಇಲ್ಲೇ 20 ವರ್ಷ, 25 ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ.
ಹಾಂ, ವ್ಯಾಪಾರ ಮಾಡ್ತಾ ಇದ್ದೀನಿ ನಾನು.
ವ್ಯಾಪಾರ ಎಲ್ಲ ಹೇಗಿದೆ ಅಮ್ಮ ಇಲ್ಲಿ?
ಇವಾಗ ಏನು ವ್ಯಾಪಾರ ಇಲ್ಲ, ಮುಂಚೆ ಎಲ್ಲ ವ್ಯಾಪಾರ ಆಗೋದು. ಇವಾಗ ಏನು ವ್ಯಾಪಾರಗಳು ಅಷ್ಟಕ್ಕಷ್ಟೇ, ಭಾಳ ಅಂಗಡಿಗಳು ಆಗ್ಬಿಟ್ವು, ವ್ಯಾಪಾರನೇ ಇಲ್ಲ ಇವಾಗ.
ಓ, ಓಕೆ ಓಕೆ. ಗ್ರಾಹಕರು ಯಾರು ಬರ್ತಾಯಿಲ್ಲ, ಕಸ್ಟಮರ್ಸು?
ಯಾರು ಏನಿಲ್ಲ ನೋಡಪ್ಪ, 1 ರೂಪಾಯಿ ದುಡ್ಡು ನಾವು ಸರ್ಕಾರದಿಂದ 1 ರೂಪಾಯಿನೂ ತಗೊಂಡಿಲ್ಲ ಇವ್ರಿಂದಿಂದ, ಯಾತ್ರದನೂ ಇಲ್ಲ ನಮಗೆ.
ಸರ್ಕಾರದ ಅನುದಾನ ಏನೂ ಇಲ್ಲ. ಅಮ್ಮ, ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಮಾಡಿದೆ, ಅದಕ್ಕೇನಂತ?
ಏನು 1 ರೂಪಾಯಿ ಏನಿಲ್ಲ. ಅದೇ ಗೃಹಲಕ್ಷ್ಮಿ ದುಡ್ಡು ಮಾತ್ರ 2000 ರೂಪಾಯಿ ಬರ್ತೈತೆ ನೋಡು, ಅದು ಒಂದು ಬಿಟ್ಟರೆ ಯಾವುದೇ ಇಲ್ಲ, ಯಾವುದೂ ಇಲ್ಲ.
ಅದೊಂದು ಬಿಟ್ಟರೆ ಯಾವುದೂ ಇಲ್ಲ. ಕೇಂದ್ರ ಸರ್ಕಾರದಿಂದ ಏನಾದರೂ ಅನುದಾನ?
ಅದೇ ಯಾವ್ದು ಇಲ್ಲ ನೋಡ್ರಿ, ನಮ್ಗೊಂದು ಲೋನ್ ಇಲ್ಲ, ಒಂದು ಯಾವ್ದು ಇಲ್ಲ ನೋಡಿ. ಇಷ್ಟು ವರ್ಷ ಆಯ್ತು ನಾನು ವ್ಯವಹಾರ ಮಾಡಕ್ಕೆ ಹಿಡ್ದು, ಯಾವ್ದ್ರಿಂದ 1 ರೂಪಾಯಿನೂ ತಗೊಂಡಿಲ್ಲ ನಾವು.
ಹಾಂ, ಯಾವುದೇ ಥರ ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಾ ಇಲ್ಲ.
ಏನಿಲ್ಲ ನೋಡಿ,
ಈ ಹೂವಿನ ವ್ಯಾಪಾರದಿಂದನೇ ಜೀವನ ನಿಮ್ಮದು.
ಇದೇ ಜೀವನ ನಮಗೆ. ಒಂದು ಯಾವ್ದು ಇಲ್ಲ ನಮಗೆ. ಇದೇ ಅಡವು ಆಸ್ತಿನೂ ಇಲ್ಲ, ಏನಿಲ್ಲ, ಇದೇ ವ್ಯಾಪಾರ ಇದು ನಮಗೆ.
ಅಡವು ಆಸ್ತಿ, ಮನೆ ಮಠ ಏನು?
ಮನೆ ಒಂದ್ ಮಾತ್ರ ಐತ್ ನೋಡ್ರಿ ಅಷ್ಟೇ, ಒಂದ್ ಏನಿಲ್ಲ ನೋಡ್ರಿ ಮನೆ ಒಂದೇ.
ಮನೆ ಒಂದಿದೆ, ಜಮೀನಿಲ್ಲ.
ಜಮೀನ್ ಚೂರು ಅನ್ನ
ಹ್ಞೂ,
ಏನಿಲ್ಲ.
ತುಂಬ ವ್ಯಾಪಾರ ಕಷ್ಟ ಆಗುತ್ತಮ್ಮ ನಿಮಗೆ.
ಕಷ್ಟ ಕಣಪ್ಪ ಇವಾಗ
ಹ್ಞೂ.
ಇದು.